ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ದುರ್ಗಾಶಕ್ತಿ ನಿಮ್ಮ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಇನ್ನೇನು ಧನುರ್ಮಾಸ ಪ್ರಾರಂಭವಾಗುತ್ತೆ ಸೋಮವಾರದಿಂದ. ಹಾಗಾಗಿ ಅರಳಿ ಮರದ ಪೂಜೆ ಯಾವ ರೀತಿ ಮಾಡಬೇಕು, ಈ ಒಂದು ಧನುರ್ಮಾಸದ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ತೇನೆ. ಈ ಒಂದು ಅರಳಿ ಮರದ ಪೂಜೆ ಒಂದು ಪುಣ್ಯ ಕಾರ್ಯವಾಗಿದ್ದು, ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿ ಗಣೇಶ, ಶಿವ ಮತ್ತು ವಿಷ್ಣುವಿಗೆ ಪೂಜೆ ಸಲ್ಲಿಸಿದ ನಂತರ ಅರಳಿ ಮರಕ್ಕೆ ಹಾಲು ಮತ್ತು ನೀರು ಅರ್ಪಿಸಬೇಕು, ದೀಪ ಹಚ್ಚಬೇಕು, ಮಂತ್ರ ಪಠಿಸಬೇಕು. ಮುಖ್ಯವಾಗಿ ಶನಿವಾರದಂದು ಅರಳಿ ಮರಕ್ಕೆ ನೀರು ಹಾಕುವುದು, ದೀಪ ಬೆಳಗುವುದು ಶನಿ ದೋಷ ನಿವಾರಣೆ, ಆರ್ಥಿಕ ಅಭಿವೃದ್ಧಿ, ಅದೃಷ್ಟ ಮತ್ತು ಆರೋಗ್ಯಕ್ಕೆ ಒಳ್ಳೆಯದು ಎಂಬ ನಂಬಲಾಗಿದೆ. ಹಾಗಾಗಿ ಅರಳಿ ಮರ ಪೂಜಾ ವಿಧಾನದ ಬಗ್ಗೆ ತಿಳಿಸ್ತೇನೆ. ಸ್ನಾನ: ಮುಂಜಾನೆ ಸ್ನಾನ ಮಾಡಿ ಶುಭ್ರವಾಗಿರಬೇಕು. ದೇವರಿಗೆ ಅಂದರೆ ದೇವರಿಗೆ ನಾವು ನಮನವನ್ನು ಸಲ್ಲಿಸಬೇಕು. ಗಣೇಶ, ಶಿವ ಮತ್ತು ವಿಷ್ಣುವಿಗೆ ಪೂಜೆ ಸಲ್ಲಿಸಬೇಕು. ಅರಳಿ ಮರಕ್ಕೆ ನೀರು, ಹಾಲು ಬೆರೆಸಿದ ನೀರನ್ನು ಅರಳಿ ಮರದ ಬುಡಕ್ಕೆ ಅರ್ಪಿಸಬೇಕು. ಪೂಜಾ ಸಾಮಗ್ರಿ: ದೀಪ, ಅಗರಬತ್ತಿ, ಹೂಗಳನ್ನು ಅರ್ಪಿಸಬೇಕು. ದೀಪ, ಸಾಸಿವೆ ಎಣ್ಣೆ, ದೀಪ ಹಚ್ಚುವುದು ಶುಭ. ಮಂತ್ರ ಪಠಣೆ ಅಂತ ಬಂದರೆ ಸಂಬಂಧಿತ ಮಂತ್ರಗಳನ್ನು ಪಠಿಸ್ಬೋದು. ಹಾಗೆ ಪ್ರದಕ್ಷಿಣೆ ಅಂದರೆ ಅರಳಿ ಮರಕ್ಕೆ ಪ್ರದಕ್ಷಿಣೆ ಹಾಕಬೇಕು. ಪೂಜೆಯ ಮಹತ್ವ ಮತ್ತು ಪ್ರಯೋಜನಗಳು ಅಂತ ಹೇಳೋದಾದರೆ, ಶನಿ ದೋಷ ನಿವಾರಣೆ. ಶನಿವಾರದಂದು ಪೂಜಿಸಿದರೆ ಶನಿಗ್ರಹದ ತೊಂದರೆಗಳು ದೂರವಾಗುತ್ತವೆ. ಆರ್ಥಿಕ ಸಮೃದ್ಧಿ, ಧನ ಧಾನ್ಯದ ಕೊರತೆ ನೀಗುತ್ತದೆ, ಅದೃಷ್ಟ ತರುತ್ತದೆ, ಆರೋಗ್ಯ, ದೈಹಿಕ ಆರೋಗ್ಯ ಸುಧಾರಿಸುತ್ತದೆ, ಏಕಾಗ್ರತೆ ಹೆಚ್ಚಾಗುತ್ತದೆ. ಸಮಸ್ಯೆ ಪರಿಹಾರ, ಸಾಲ, ಶತ್ರುಬಾಧೆ ಮತ್ತು ವೃತ್ತಿ ಜೀವನದ ಸಮಸ್ಯೆಗಳು ದೂರವಾಗುತ್ತವೆ ಅನ್ನೋ ಒಂದು ನಂಬಿಕೆ. ಹಾಗೆ ತುಂಬ ಮುಖ್ಯವಾಗಿ ಪಿತೃದೋಷ ನಿವಾರಣೆ. ಶನಿವಾರದ ಪೂಜೆಯಿಂದ ಪಿತೃದೋಷವು ನಿವಾರಣೆಯಾಗುತ್ತದೆ. ಯಾವಾಗ ಪೂಜಿಸಬೇಕು ಅಂತ ಬಂದರೆ, ನಾವು ಬೆಳಗ್ಗೆ 7ರಿಂದ 10 ಗಂಟೆಯೊಳಗೆ ಪೂಜಿಸುವುದು ಶುಭ. ಶನಿವಾರ ಅತ್ಯಂತ ಮಂಗಳಕರ ದಿನ. ಈ ಒಂದು ಪೂಜೆಯು ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಆರೋಗ್ಯವನ್ನು ತರುತ್ತದೆ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖವಿದೆ. ಹಾಗಾಗಿ ಶಾಸ್ತ್ರಗಳು ಹೇಳುತ್ತವೆ. ಹಾಗಾಗಿ ನಾವೊಂದು ಈ ಒಂದು ಧನುರ್ಮಾಸದಲ್ಲಿ ಈ ಒಂದು ಅರಳಿ ಮರದ ಪೂಜೆಯನ್ನು ಮಾಡೋದ್ರಿಂದ ತುಂಬ ಒಳ್ಳೆಯ ಫಲಗಳು ಸಿಗ್ತವೆ. ಹಾಗೆ ಆರೋಗ್ಯದ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಹಾಗೆ ಧನುರ್ಮಾಸದ ಆಚರಣೆಯ ಬಗ್ಗೆ ತಿಳಿಸ್ಕೊಡ್ತೀನಿ. ಇದೇ ಒಂದು ಮಾಸದಲ್ಲಿ ನಾವು ಮನೆಯಲ್ಲಿ ಪೂಜೆಯನ್ನು ಯಾಕೆ ಮಾಡ್ಕೋಬೇಕು, ಹಾಗೆ ಬೆಳಗಿನ ಜಾವ ಬೇಗ ಎದ್ದು ಯಾಕೆ ಪೂಜೆಯನ್ನು ಆಚರಣೆ ಮಾಡ್ಕೋಬೇಕು. ಈ ಒಂದು ಧನುರ್ಮಾಸ ಪೂಜೆ ವಿಧಾನವೆಂದರೆ, ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯೋದಯಕ್ಕಿಂತ ಮೊದಲು ಎದ್ದು ಸ್ನಾನ ಮುಗಿಸಿ ವಿಷ್ಣುವಿನ ಪೂಜೆ ಮಾಡುವುದು. ಪ್ರತಿದಿನ ಅಂದರೆ ಉಗ್ಗಿಯನ್ನು ನೈವೇದ್ಯವನ್ನಾಗಿ ಮಾಡಬೇಕಾಗುತ್ತೆ. ಹಾಗಾಗಿ ಈ ಸಮಯದಲ್ಲಿ ವಿಷ್ಣು ಪೂಜೆಯಿಂದ 1000 ವರ್ಷಗಳ ಪೂಜಿಸಿದ ಫಲ ಸಿಗುತ್ತೆ ಅಂತ ಒಂದು ನಂಬಿಕೆ ಇದೆ. ಹಾಗೆ ಪೂಜಾ ವಿಧಾನ ನಾನು ಮೊದಲನೇದಾಗಿ ಹೇಳಿದ್ದೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಅಂದರೆ 3:30ರಿಂದ 4:30 ಅಂತಲೂ ಹೇಳ್ತಾರೆ. ಹಾಗೆ ನೀವು 7ರಿಂದ 10 ಗಂಟೆ ಒಳಗಡೆನೂ ಮಾಡ್ಬೋದು. ಆದರೆ ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗ್ಗೆ 3:30ರಿಂದ 30ರ ಮಧ್ಯೆ ಎದ್ದು ಸ್ನಾನ ಮಾಡಿ ಶುದ್ಧರಾಗಬೇಕು. ಸೂರ್ಯೋದಯಕ್ಕಿಂತ ಮೊದಲು ಪೂಜೆ, ಆಕಾಶದಲ್ಲಿ ನಕ್ಷತ್ರಗಳು ಕಾಣಿಸುತ್ತಿರುವಾಗಲೇ ಪೂಜೆ ಮುಗಿಸ್ಬೇಕು. ನಕ್ಷತ್ರಗಳು ಕಾಣಿಸುವಾಗ ಮಾಡಿದ ಪೂಜೆ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಸೂರ್ಯೋದಯದ ನಂತರ ಮಾಡಿದರೆ ಅದು ಅಧಮ ಅಂತಲೂ ಹೇಳ್ತಾರೆ. ಹಾಗಾಗಿ ನೈವೇದ್ಯ ಅಂತ ಬಂದರೆ ಉಗ್ಗಿಯನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳಿದ್ದೀನಿ. ಹಾಗೆ ನೈವೇದ್ಯವನ್ನು ಮಾಡಿದ ನಂತರ ಪಾರಾಯಣವನ್ನು ಮಾಡ್ಬೋದು. ಸಂಧ್ಯಾ ವಂದನೆ ಅಂತ ಬಂದರೆ ಪೂಜೆಯ ನಂತರ ಸಂಧ್ಯಾ ವಂದನೆಯ ನಿತ್ಯಾಹಿಕಗಳನ್ನು ಮಾಡೋದ್ರಿಂದ ದೋಷವಿಲ್ಲ ಅಂತಲೂ ಹೇಳ್ತಾರೆ. ಹಾಗಾಗಿ ಈ ಒಂದು ಪೂಜೆಯ ಮಹತ್ವ ಅಂತ ಬಂದರೆ ಧನುರ್ಮಾಸದಲ್ಲಿ ವಿಷ್ಣುವನ್ನು ಪೂಜಿಸೋದ್ರಿಂದ ಏನು ಅದೇ 1000 ವರ್ಷಗಳ ಪುಣ್ಯ ಪೂಜಿಸಿದಷ್ಟು ಫಲ ಪ್ರಾಪ್ತಿಯಾಗುತ್ತೆ, ಪುಣ್ಯ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆ ನಂಬಿಕೆಯ ಮೇಲೆ ಈ ಒಂದು ಪೂಜಾ ಆಚರಣೆಯನ್ನು ಮಾಡಬೇಕಾಗುತ್ತೆ. ಮಂತ್ರ ಯಾವುದಾದ್ರೂ ಪಠಣೆಯನ್ನು ಮಾಡ್ಬೋದು ಅಂತ ಹೇಳ್ತಾರೆ. ಶಿವಂದಾಗಲಿ, ಗಣೇಶಂದಾಗಲಿ, ಹಾಗೆ ವಿಷ್ಣುವಿಂದಾಗಲಿ ಓಂ ನಮೋ ನಾರಾಯಣಾಯ ಅನ್ನೋ ಒಂದು ಮಂತ್ರವನ್ನು ನಾವು ಪಠಣೆಯನ್ನು ಮಾಡ್ಬೋದು. ಹಾಗೆ ನಾವು ವಿಷ್ಣು ಸಹಸ್ರನಾಮ ಪಠಣೆಯನ್ನು ಸಹ ಮಾಡಬೇಕು. ನಾನು ಪ್ರದಕ್ಷಿಣೆ ಅಂತ ಬಂದರೆ ಎಷ್ಟು ಪ್ರದಕ್ಷಿಣೆಯನ್ನು ಹಾಕಬೇಕು ಈ ಒಂದು ಅಶ್ವತ್ಥ ವೃಕ್ಷಕ್ಕೆ ಅಂತ ಹೇಳೋದಾದರೆ ಕನಿಷ್ಠ 3 ಪ್ರದಕ್ಷಿಣೆಯನ್ನು ಹಾಕಿ, ಇಲ್ಲಾಂದರೆ 7 ಪ್ರದಕ್ಷಿಣೆ, 11 ಇಲ್ಲ 21 ಪ್ರದಕ್ಷಿಣೆಯನ್ನು ಹಾಕಿ, ಇಲ್ಲ 108 ಬಾರಿ ಪ್ರದಕ್ಷಿಣೆಯನ್ನು ಸಹ ಹಾಕ್ಬೋದು. ನಿಮಗೆ ಅನುಕೂಲ ಯಾವ ರೀತಿ ಆಗುತ್ತೆ ಆ ರೀತಿಯಾದಂಥ ಪ್ರದಕ್ಷಿಣೆಗಳನ್ನು ಹಾಕಿ. ಈ ಪೂಜೆಯಿಂದ ಧನುರ್ಮಾಸದಲ್ಲಿ ವಿಷ್ಣು ಮತ್ತು ಅಶ್ವತ್ಥ ವೃಕ್ಷದ ಕೃಪೆ ದೊರೆತು ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ ಎನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗಲ್ಲ ಅನ್ನೋರು ಮನೆಯಲ್ಲೇ ಬೇಗ ಎದ್ದು ಸೂರ್ಯೋದಯ ಆಗೋದಕ್ಕಿಂತ ಮುಂಚೆ ಪೂಜೆಯನ್ನು ಸಲ್ಲಿಸ್ಕೊಂಡು ಮನೆಯಲ್ಲೇ ನೀವು ಪೂಜಾ ಪಠಣೆಯನ್ನು ಮಾಡ್ಕೋಬೋದು, ದೇವರ ಪಠಣೆಯನ್ನು ಮಾಡ್ಕೋಬೋದು. ವಿಷ್ಣು, ಗಣೇಶ ಹಾಗೆ ಶಿವನ ಪಠಣೆಯನ್ನು ಮಾಡ್ಕೊಳ್ಳಿ. ಹಾಗೆ ವಿಷ್ಣುವಿಗೆ ವಿಶೇಷವಾಗಿ ಆರಾಧನೆಯನ್ನು ಮಾಡೋರು ಮನೆಯಲ್ಲೇ ವಿಷ್ಣುವಿನ ಫೋಟೋ ಇದ್ದರೆ ಮನೆಯಲ್ಲೇ ಆರಾಧನೆಯನ್ನು ಮಾಡ್ಕೊಳ್ಳಿ. ಯಾಕಂದರೆ ಚಳಿಗಾಲ ಕೆಲವರ ಆರೋಗ್ಯ ತುಂಬಾ ಕೆಟ್ಟದಾಗಿರುತ್ತೆ. ಹಾಗಾಗಿ ಆರೋಗ್ಯದ ದೃಷ್ಟಿಯಿಂದ ನೀವು ಮನೆಯಲ್ಲೇ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಆರೋಗ್ಯವಾಗಿ ಇರೋರು ನೀವು ಆ ವೃಕ್ಷದ ಕೆಳಗಡೆ ಹೋಗಿ ಪೂಜೆಯನ್ನು ಸಲ್ಲಿಸಿ. ಹಾಗೆ ನಿಮಗೆ ಉಸಿರಾಟ ತೊಂದರೆ ಇದೆ ಅನ್ನೋರು ಖಂಡಿತ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ನೀವು ಆ ಒಂದು ಅರಳಿ ಮರದ ವೃಕ್ಷದ ಕೆಳಗೆ ಹೋದರೆ ನಿಮ್ಮ ಆಮ್ಲಜನಕದ ಕೊರತೆ ಕಡಿಮೆ ಆಗುತ್ತೆ, ಹಾಗೆ ನಿಮ್ಮ ಆರೋಗ್ಯವೂ ಸುಧಾರಿಸುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಈ ಒಂದು ತಿಂಗಳು, ಈ ಒಂದು ಮಾಸದಲ್ಲಿ ಈ ಒಂದು ಧನುರ್ಮಾಸದ ಆಚರಣೆಯನ್ನು ಮಾಡ್ಕೊಳ್ಳಿ. ಹಾಗೆ ಸಂಕ್ರಾಂತಿ ಹಬ್ಬ ಬರುತ್ತೆ, ಅಲ್ಲಿವರೆಗೂ ಆಚರಣೆಯನ್ನು ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ನಾನು ಹೇಳಿರುವಂಥ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದರೆ ನನ್ನ ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.